ಸಂಘಟನೆಗಳಲ್ಲಿ ಜಾತ್ಯತೀತ ನೆಲೆಗಟ್ಟು ಹಾಗೂ ಸಾಮಾಜಿಕ ನ್ಯಾಯ ಬಹಳ ಮುಖ್ಯ. ಸಂಘಟನೆಗಳಲ್ಲಿ ರಾಜಕೀಯ ಇರಬಾರದು ಎಂದು ಎಸ್.ಎಂ. ಸಕ್ರಿ, ನಿಕಟಪೂರ್ವ ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ತು, ರಾಮದುರ್ಗ ಇವರು ಹೇಳಿದರು. ರಾಮದುರ್ಗ ತಾಲೂಕಾ ಸರ್ಕಾರಿ ನೌಕರರ ಸಭಾಭವನದಲ್ಲಿ ನಡೆದ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಬೆಂಗಳೂರು ತಾಲೂಕು ಘಟಕ ಹಾಗೂ ಸಮುದಾಯ ಘಟಕ ರಾಮದುರ್ಗ ಇವರ ಸಹಯೋಗದಲ್ಲಿ ಕರ್ನಾಟಕ ರಾಜ್ಯೋತ್ಸವ ಅಂಗವಾಗಿ ಹಮ್ಮಿಕೊಂಡಿದ್ದ ಕವಿಗೋಷ್ಠಿ ಮತ್ತು ಶ್ರೀ ಆರ್.ಎಸ್. ಪಾಟೀಲ್ ಹಿರಿಯ ಸಾಹಿತಿಗಳು ಬರೆದಿರುವ 10 ಪುಸ್ತಕಗಳ ಬಿಡುಗಡೆ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿ ಅವರು ಮಾತನಾಡಿದರು. ಕನ್ನಡಿಗರಲ್ಲಿ ಕನ್ನಡ ರಕ್ತಗತವಾಗಿ ಬರಬೇಕು. ಈ ವರ್ಷದ ರಾಜ್ಯೋತ್ಸವ ಬಹಳ ಮುಖ್ಯವಾದದ್ದು. ಏಕೆಂದರೆ ನಮ್ಮ ನಾಡಗೀತೆಗೆ 100 ವರ್ಷದ ಸಂಭ್ರಮ. ಈ ನಾಡಿನಲ್ಲಿ ಇಂಗ್ಲಿಷ್ ಪ್ರಾಧ್ಯಾಪಕರು ಒಳ್ಳೆಯ ಸಾಹಿತಿಗಳಾಗಿದ್ದಾರೆ. ಕನ್ನಡ ನಾಡಿನಲ್ಲಿ ಹುಟ್ಟಿ ಕನ್ನಡ ಬರದೇ ಇದ್ದರೆ ಅದು ಅಪರಾಧ ಎಂದು ಹೇಳಿದರು. ಇನ್ನು ರಾಮದುರ್ಗ ತಾಲೂಕಿನ ಪ್ರಸಿದ್ಧ ಸಾಹಿತಿಗಳಾಗಿರುವ ಆರ್.ಎಸ್. ಪಾಟೀಲರು 10 ಕೃತಿಗಳನ್ನು ಬರೆದಿದ್ದಾರೆ. ಆ ಕೃತಿಗಳನ್ನು ಬಿಡುಗಡೆ ಮಾಡಲಾಯಿತು. ನಾಟಕ ಬಂಗಲೆ ಅರ್ಥಾತ್ ಶತಮೂರ್ಖರು, ವೀರ ವಿರಾಗಿ, ಕಾಮಕ್ಕೆ ಪ್ರೇಮದ ಅರಿವಿಲ್ಲ ಕಾದಂಬರಿ, ಆತ್ಮದ್ರೋಹಿ, ಯತೀಶ ಶ್ರೇಷ್ಠ, ನಗೆ ಬರಹ, ನಗುತ್ತಲಿರಿ, ಕಥಾ ಸಂಕಲನ ಕಥಾವಲ್ಲರಿ, ಕವನ ಸಂಕಲನ ಬಾನನ್ನ ಕಂದ, ಸಾಧಕರ ಪುಸ್ತಕ ಬದುಕು ಬದಲಿಸಬಲ್ಲವರು, ಶರಣ ಸಂಸ್ಕೃತಿ ಮಹೋತ್ಸವ, ದರ್ಶನ ಎಲ್ಲ ಕೃತಿಗಳನ್ನು ಈ ವೇಳೆ ಗಣ್ಯರು ಬಿಡುಗಡೆಗೊಳಿಸಿದರು. ಕವಿಗೋಷ್ಠಿಯಲ್ಲಿ 15 ಜನ ಕವಿಗಳು ಕವನ ವಾಚನ ಮಾಡಿದರು. ಸಾಹಿತಿಗಳು ಮತ್ತು ಲೇಖಕರು ಆಗಿರುವ ಆರ್.ಎಸ್. ಪಾಟೀಲ್ ಅವರು ಮಾತನಾಡುತ್ತಾ, ಕವಿತೆ ಬೆರಳು ತುದಿ ಬೆರಳು ತುದಿಯ ಕೃಷಿ, ಈ ಕೃಷಿಗೆ ಅಂತರಾತ್ಮದ ಕಸಿ ಅವಶ್ಯವಾಗಿದೆ. ನಿಮ್ಮ ಭಾವನೆಗಳೇ ನಿಮ್ಮ ಕವನವಾಗಿ ಮೂಡಿ ಬರಲಿ ಎಂದು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬಿ.ಯು. ಬೈರಕ್ದಾರ್, ಅಧ್ಯಕ್ಷರು, ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ರಾಮದುರ್ಗ ಘಟಕ ವಹಿಸಿದರು. ಪ್ರಾಸ್ತಾವಿಕವಾಗಿ ರಾಜಶೇಖರ್ ಶಲಶಡಿ ಮಾತನಾಡಿದರು. ಸಮುದಾಯ ಘಟಕ ರಾಮದುರ್ಗದ ಅಧ್ಯಕ್ಷರಾದ ಆರ್.ಎಂ. ಮೂಲಿಮನಿ ಸ್ವಾಗತಿಸಿದರು. ಐ.ಪಿ. ಮುಳ್ಳೂರು, ಗೌರವಾಧ್ಯಕ್ಷರು, ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ರಾಮದುರ್ಗ ಇವರು ಕೃತಿಗಳನ್ನು ಪರಿಚಯ ಮಾಡಿದರು. ವಿಜಯಲಕ್ಷ್ಮಿ ಈಟಿ ಸಾಹಿತಿಗಳನ್ನು ವೇದಿಕೆಗೆ ಪರಿಚಯಿಸಿದರು. ಎಸ್.ಎಸ್. ಸಜ್ಜನ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ರಿಯಾಜ್ ಜೂಲಿಕಟ್ಟಿ ವಂದಿಸಿದರು. ಕಾರ್ಯಕ್ರಮದಲ್ಲಿ ಪ್ರೊಫೆಸರ್ ಪಿ.ಎಲ್. ಮಿಸಾಳೆ, ಸುರೇಶ್ ದೇಸಾಯಿ, ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಹಾಗೂ ಸಮುದಾಯ ಘಟಕದ ಪದಾಧಿಕಾರಿಗಳು ಹಾಗೂ ಸದಸ್ಯರು, ಶಿಕ್ಷಕರು, ಬಿಆರ್ಪಿ ಮತ್ತು ಸಿಆರ್ಪಿಗಳು ಭಾಗವಹಿಸಿದ್ದರು. ಹಲಗತ್ತಿ ಶಾಲೆಯ ವಿದ್ಯಾರ್ಥಿಗಳು ಪ್ರಾರ್ಥನೆ ಮತ್ತು ನಾಡಗೀತೆ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ವರದಿ ಬಿಎಂ ಬಿಸ್ನಾಳ್.
ನಾಳೆ ಸರ್, ಸುರೇಶ್ ದೇಸಾಯಿ ಅವರು.
ಬರ್ರಿ ಬರ್ರಿ.
ಕನ್ನಡ ಅಂಗಿಗಳು ನಮ್ಮ. ಏ, ಬರ್ರಿ, ಸರ್, ಬರ್ರಿ. ಒಂದು ಪುಟ್ಟಿ ಬಾಯಿ. ಬರ್ರಿ, ನೀವು ಬರ್ರಿ, ಬರ್ರಿ, ಇನ್ನೊಬ್ಬ.
ನೀನು ಬಾರ.
ಓಕೆ.